Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಸ್ಪೆಷಲ್ ಅಂತ ಅಂದರೆ ನಾವು ಬನಶಂಕರಿಗೆ ಬಂದಿರೋದು. So metro station, bus stand ಎರಡು ಪಕ್ಕ ಪಕ್ಕದಲ್ಲೇ ಇದೆ. ಸೊ ಈಸಿಯಾಗಿ ಬರಬಹುದು. ಸೊ ಈ ಕಡೆ ಮುಂದೆ ನೋಡಿ, ಇಲ್ಲಿ ಗೋಪುರ ಕಾಣಿಸ್ತಾ ಇದೆಯಲ್ವ, ಸೊ ಇದೇ ಅಮ್ಮನವರ ದೇವಸ್ಥಾನ. ಸೊ ನಾವು ಬಸ್ ಇಳಿದ ತಕ್ಷಣವೇ ಈ ಕಡೆ ಮುಂದೆ ಬಂದು ದೀಪಗಳನ್ನ ತೊಗೊಂಡ್ವಿ. ನಿಂಬೆಹಣ್ಣಿನ ದೀಪ ಆರಾಧನೆಯೇ ಅಮ್ಮನವ್ರಿಗೆ ಸ್ಪೆಷಲ್ಲು. ಸೊ ನಾನು ಈ ಕಡೆ ದೀಪಾರಾಧನೆ ಮತ್ತು ಪೂಜೆ ಸಾಮಗ್ರಿಗಳನ್ನ ತಗೊಂಡೆ. ಇಲ್ಲಿ ಪ್ರತಿಯೊಂದು ಅವೈಲೇಬಲ್ ಇರುತ್ತೆ ಪೂಜೆ ಸಾಮಗ್ರಿಗಳು. ಬೇಕು ಅಂದರೆ ನಾವು ಮನೆಯಿಂದನೂ ತರ್ಬೋದು, ಇಲ್ಲ ಅಂದರೆ ಇಲ್ಲಿ ಬಂದು ತೊಗೋಬೋದು. ಸೊ ಇದು ಎಂಟ್ರೆನ್ಸು. ಇಲ್ಲಿ ಎಂಟ್ರಿ ಆದ ತಕ್ಷಣ ಈ ಥರ ಒಂದು ದೊಡ್ಡ ಮರ ಸಿಗುತ್ತೆ. ಸೊ ಇನ್ನು ಮುಂದೆ ಹೋಗಬೇಕು ನಾವು. ಬನ್ನಿ ಒಳಗಡೆ ಹೋಗೋಣ. ಸೊ ಇಲ್ಲಿ ನೋಡಿ, ಲೆಫ್ಟ್ ಸೈಡಿಗೆ ಕಾಲು ತೊಳಿಲಿಕ್ಕೆ ನೀರು ಅವೈಲೇಬಲ್ ಇದೆ. ಕಾಲು ತೊಳ್ಕೊಂಡು ಎಂಟ್ರಿ ಆದ್ವಿ. ಸೊ ಫಸ್ಟ್ ಸಿಕ್ಕಿದ್ದೆ ನವಗ್ರಹಗಳ ದೇವಸ್ಥಾನ ನಮಗೆ. ನೋಡಿ, ಸುಮಾರು ವರ್ಷದಿಂದ ನಾವು ಬೆಂಗಳೂರಲ್ಲಿ ಇದ್ದೀವಿ, ಬಟ್ ಬರಲಿಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಅದಕ್ಕೆ ಅದೃಷ್ಟ ಕೂಡ ಬಂದಿದೆ. ಅದೇ ಅಂತಾರಲ್ವ, ಅಮ್ಮನವರ ಅಪ್ಪಣೆ ಇಲ್ಲದೆ ನಾವು ಇಲ್ಲಿ ಕಾಲು ಇಡಲಿಕ್ಕಾಗಲ್ಲ. ಸೊ ಇಲ್ಲಿ ನಾನು ಅರ್ಚನೆಗೆ ಟಿಕೆಟ್ ತೊಗೊಂಡೆ. ಅದ್ರ ಜೊತೆ ಇಲ್ಲಿ ಪಕ್ಕದಲ್ಲಿ ಬೋರ್ಡಲ್ಲಿ ಯಾವ್ಯಾವ ಟೈಮಲ್ಲಿ ಯಾವ್ಯಾವ ವಾರ ಪೂಜೆಗಳು ನಡೆಯುತ್ತವೆ ಅಂತ ಹೇಳ್ಬಿಟ್ಟು ಡಿಸ್ಪ್ಲೇ ಮಾಡಿದ್ದಾರೆ. ಸೊ ರಾಹುಕಾಲದಲ್ಲೂ ಇಲ್ಲಿ ಪೂಜೆ ನಡೆಯುತ್ತೆ. ಇದೇ ಈ ದೇವಸ್ಥಾನದ ಸ್ಪೆಷಾಲಿಟಿ. ಅಮ್ಮನವ್ರಿಗೆ ರಾಹುಕಾಲದಲ್ಲೂ ಪೂಜೆ ನಡೆಯುತ್ತೆ. ರಾಹುಕಾಲದಲ್ಲಿ ಅಮ್ಮನವ್ರಿಗೆ ತುಂಬ ಶಕ್ತಿ ಇರುತ್ತೆ ಅಂತ ನಂಬಲಾಗುತ್ತೆ. ಸೊ ಇದು ಮೇನ್ ಬಾಗಿಲು ಬರಲಿಕ್ಕೆ. ಸೊ ಬನ್ನಿ ಒಳಗಡೆ ಹೋಗೋಣ. ಸೊ ನಾವು ದೀಪಗಳನ್ನ ತಗೊಂಡು ಹಂಗೆ ಲೈನಲ್ಲಿ ನಿಂತ್ಕೊಂಡು ಮುಂದೆ ಹೋಗಬೇಕು. ಸೊ ನೋಡಿ, ಅಮ್ಮನವ್ರ ಮುಖ ಎಂಟ್ರಿ ಆದ ತಕ್ಷಣವೇ ಕಾಣಿಸುತ್ತೆ. ಸೊ ವಿಘ್ನ ವಿನಾಶಕ ವಿನಾಯಕನಿಗೆ ನಾನು ಆರತಿ ಮಾಡಿಬಿಟ್ಟು ಅದೇ ಲೈನಲ್ಲಿ ಮುಂದೆ ಹೋಗ್ತಾ ಇದ್ದೀನಿ. ಸೊ ದೀಪಗಳು ಕೈಯಲ್ಲಿರ್ತವೆ ಅಲ್ವಾ, ಸೊ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಸೊ ಅಮ್ಮನವ್ರಿಗೆ ಪಾರ್ವತಿ ತಾಯಿಯ ಸ್ವರೂಪ ಅಂತಲೂ ಹೇಳಲಾಗುತ್ತೆ. ಇಲ್ಲಿ ನೋಡಿ, ಅಮ್ಮನವ್ರ ದರ್ಶನ ಆಯಿತು. ಆರತಿ ಮಾಡಿದೆ. ಆರತಿ ಮಾಡುವಾಗ ನನ್ನ ಕಣ್ಣಲ್ಲಿ ನೀರು ಬಂತು. ಅಮ್ಮನವ್ರನ್ನ ನೋಡ್ತಾ ಇದ್ದರೆ ಹಾಗೆ ನೋಡಬೇಕು ಅನಿಸ್ತಾ ಇತ್ತು. ಸೊ ಮಂಗಳಾರತಿ ಮಾಡಿದೆ, ಒಂದೇನೋ ಒಂಥರ ನೆಮ್ಮದಿ ಅಂತ ಅನಿಸ್ತಾ ಇತ್ತು. ಸೊ ಅದಾದಮೇಲೆ ಈ ಕಡೆ ಪಕ್ಕದಲ್ಲೇ ಶಿವಪ್ಪನ ಗುಡಿನೂ ಇದೆ. ಶಿವಪ್ಪನಿಗೆ ಮಂಗಳಾರತಿ ಮಾಡಿಕೊಂಡು ಎಲ್ರಿಗೂ ಒಳ್ಳೇದಾಗಲಿ ದೇವರೇ ಅಂತ ಅಂದ್ಕೊಂಡು ಆಚೆ ಬಂದ್ವಿ. ಸೊ ಆಚೆ ಬಂದಾದಮೇಲೆ ಈ ಕಡೆ ನೋಡಿ, ಪ್ರದಕ್ಷಿಣೆ ಎಲ್ಲ ಹಾಕಲಿಕ್ಕೆ ತುಂಬ ಸ್ಪೇಸ್ ಇರುತ್ತೆ. ಆರಾಮಾಗಿ ಇಲ್ಲಿ ಬಂದು ಪೂಜೆ ಎಲ್ಲ ಮಾಡ್ಕೋಬಹುದು. ಸೊ ಇಲ್ಲಿ ನೋಡಿ, ಕಾಯಿ ಹೊಡಿಬೇಕು. ಇಲ್ಲಿ ಕಾಯಿ ಹೊಡಿಲಿಕ್ಕೆ ಸ್ಪೇಸ್ ಇದೆ. ಸೊ ಇಲ್ಲಿ ಅಮ್ಮನವ್ರಿಗೆ ದೀಪಾರಾಧನೆಯೇ ತುಂಬ ಸ್ಪೆಷಲು. ನಾವು ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡ್ರೆ 5 ದೀಪಗಳು, 9 ದೀಪಗಳು ಈ ಥರ ದೀಪಾರಾಧನೆನ ಮಾಡಬಹುದು. ನಮಗೆ ಏನೇ ಬೇಡಿಕೆ ಏನೇ ಇದ್ರೂ 5 ವಾರ, 9 ವಾರ, 16 ವಾರ, 21 ವಾರ ಬಂದು ನಾವು ದೀಪಾರಾಧನೆ ಮಾಡೋದ್ರಿಂದ ನಮ್ಮ ಬೇಡಿಕೆಗಳು ಈಡೇರುತ್ತವೆ ಅಂತ ಹೇಳಲಾಗುತ್ತೆ. ಸೊ ಅದೇ ಥರ ನಾನು ಇಲ್ಲಿ ದೀಪಗಳನ್ನ ಇಟ್ಟು ಕೈ ಮುಗಿದು ಈ ಕಡೆ ಒಳಗಡೆ ಬಂದರೆ ಅಮ್ಮನವ್ರ ದರ್ಶನ ಆಗುತ್ತೆ ಇಲ್ಲಿ. ಸೊ ಇಲ್ಲಿ ಏನಾದರೂ ಸ್ಪೆಷಲ್ ಪೂಜೆ ಅಥವಾ ಯಾವುದಾದ್ರೂ ನಾಮಕರಣ ಏನಾದರೂ ಮಾಡಿಸ್ಬೇಕು ಅಂತ ಅಂದ್ರೂ ಮಾಡಿಕೊಡ್ತಾರೆ. ಅದಕ್ಕೆ ನಾವು ಬಿಫೋರ್ ಇನ್ಫಾರ್ಮೇಷನ್ ಕೊಟ್ಟಿರಬೇಕು ಅವ್ರಿಗೆ.
ಮಲಪ್ರಭೆಯ ದಂಡೆಯಲ್ಲಿ ಬಾದಾಮಿ ಕಾಡಿನಲ್ಲಿ.
ಈ ಕಡೆ ಮುಂದೆ ಬಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನವೂ ಇದೆ. ಸೊ ನಾವು ಆಂಜನೇಯ ಸ್ವಾಮಿ ದೇವರಿಗೂ ಕೈ ಮುಗಿದು ಇಲ್ಲಿನೂ ಮಂಗಳಾರತಿ ತೊಗೊಂಡ್ವಿ. ಸೊ ಇಲ್ಲಿ ಪಕ್ಕದಲ್ಲಿ ನೋಡಿ ಅರ್ಶಿಣ ದಾರ ಕೊಡ್ತಾಯಿದ್ರು. ಸೊ ಅದರಲ್ಲಿ ನಾನು 2 ದಾರಾನ ತೊಗೊಂಡೆ. ಒಂದು ದಾರಾನ ನಮ್ಮ ಮನೆಯವ್ರಿಗೆ ಕಟ್ಟಿದೆ, ಇನ್ನೊಂದು ದಾರಾನ ಪಾಪುಗೆ ಕಟ್ಟಬೇಕು. ಸೊ ನೋಡಿ, ಇವನು ಇಲ್ಲಿ ಫುಲ್ ಖುಷಿ ಖುಷಿಯಾಗಿ ಆಡ್ಕೊತಾ ಇದ್ದಾನೆ. ನಾವು ಕರೆದ್ರೆ ಬರ್ತಾನೆ ಇಲ್ಲ. ನಾನು ಕರೆದ್ರೆ ಕೈ ನೋಡಿ, ಅವರಪ್ಪ ಕೈ ಫುಲ್ ಆಟ ಆಟ, ಫುಲ್ ಖುಷಿ ಖುಷಿ ಅವನಿಗೆ ಇಲ್ಲಿ ಫ್ರೀ ಆಗಿದೆ. ಎಲ್ಲರನ್ನೂ ಮಾತಾಡಿಸ್ತಾ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದ. ಇಲ್ಲಿ ನೋಡಿ ಕಲ್ಲು ಕಾಣಿಸ್ತಾ ಇದೆಯಲ್ವ, ಇದೇ ಇಲ್ಲಿ ಸ್ಪೆಷಲ್ಲು. ನಮ್ಗೆ ಏನಾದರೂ ಮನಸ್ಸಲ್ಲಿ ಬೇಡಿಕೆಗಳಿದ್ದರೆ ಅಥವಾ ಏನೋ ನಮ್ಮ ಕಷ್ಟ ಕಾರ್ಪಣ್ಯಗಳಿದ್ದರೆ ಈ ಕಲ್ಲು ಹತ್ರ ಕೈ ಇಟ್ಟು ನಮಗೇನಾದರೂ ಆಗೋದಿದ್ದರೆ ಈ ಎರಡೂ ಕೈ ಈ ಥರ ಜೋಡಣೆ ಆಗುತ್ತೆ. ಇಲ್ಲ ಆಗೋದಿಲ್ಲ ಅನ್ನೋದಾದರೆ ತುಂಬ ಡಿಲೇ ಆಗುತ್ತಂತೆ. ಸೊ ನಾವು ಇಲ್ಲಿ ಕೈ ಇಟ್ಟು ಬೇಡಿಕೊಂಡು ಬಂದ್ವಿ. ಇಲ್ಲಿ ತುಂಬ ಜನ ಬರ್ತಾರೆ, ಮಕ್ಕಳಾಗದೇ ಇರೋರು, ಮದುವೆ ಆಗದೆ ಇರೋರು, ಏನೋ ಒಂದು ಕಾರ್ಯ ಆಗಬೇಕು ಅಂತ ಅಂದ್ರೂ ಇಲ್ಲಿ ಬಂದು ದೀಪ ಆರಾಧನೆ ಮಾಡಿದರೆ ಅದು ಈಡೇರುತ್ತೆ ಅಂತ ಹೇಳಲಾಗುತ್ತೆ.
ಅನ್ನಪ್ರಸಾದ ನಡೀತಾ ಇತ್ತು. ಸೊ ನಾವು ಅನ್ನಪ್ರಸಾದಕ್ಕೆ ಹೋಗಿದ್ವಿ. ಅಲ್ಲಿ ಪ್ರಸಾದನ ತಿನ್ಕೊಂಡು ಆಚೆ ಬಂದ್ವಿ. ಸೊ ಇಲ್ಲಿ ನೋಡಿ ಪಾರ್ಕಿಂಗ್ ಅವೈಲಬಲ್ ಇದೆ, 4 ವೀಲರು, 2 ವೀಲರು. ಸೊ ಚಾರ್ಜಸ್ಸು ಇರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share, subscribe to my YouTube channel.